Hello friends, welcome back to my channel Petals and Feathers. ಈ ನಕ್ಷತ್ರದ ಆಕಾರದ ಸುಂದರವಾದ ಹೂವಿನ ಬಳ್ಳಿನ ನಾವು ನಮ್ಮ ಸುತ್ತಮುತ್ತ ಸಾಮಾನ್ಯವಾಗಿ ನೋಡಿರ್ತೀವಿ. ಇದರ ಹೆಸರು ಸಿಪ್ರಸ್ ವೈನ್. ಇದಕ್ಕೆ ಸ್ಟಾರ್ ಗ್ಲೋರಿ ಅಥವಾ ಗಣೇಶ ಬಳ್ಳಿ ಅಂತಲೂ ಕರೀತಾರೆ. ಇದರಲ್ಲಿ ರೆಡ್, ಪಿಂಕ್ ಮತ್ತು ವೈಟ್ ಕಲರ್ ಫ್ಲವರ್ಸ್ ಬರುತ್ತೆ. ಅದರಲ್ಲೂ ಕಾಮನ್ ಆಗಿ ನಾವು ರೆಡ್ ಕಲರ್ ಫ್ಲವರ್ನ ನೋಡಬಹುದು. ಈ ವಿಡಿಯೋದಲ್ಲಿ ನಾವು ಸಿಪ್ರಸ್ ವೈನ್ ಪ್ಲ್ಯಾಂಟ್ನ ಹೇಗೆ ಗ್ರೋ ಮಾಡಬೇಕು, ಹೇಗೆ ಕೇರ್ ಮಾಡಬೇಕು, ಇದರಲ್ಲಿ ಫ್ಲವರಿಂಗ್ ಯಾವ ಸೀಸನ್ನಲ್ಲಾಗುತ್ತೆ ಅನ್ನೋ ಎಲ್ಲ ಇನ್ಫಾರ್ಮೇಷನ್ನ ಡಿಟೇಲಾಗಿ ತಿಳ್ಕೊಳ್ಳೋಣ. ಸಿಪ್ರಸ್ ವೈನ್ನ ನಾವು ತುಂಬ ಈಸಿಯಾಗಿ ಸೀಡ್ಸಿಂದ ಮತ್ತು ಕಟ್ಟಿಂಗ್ಸಿಂದ ಗ್ರೋ ಮಾಡಬಹುದು. ಸಿಪ್ರಸ್ ವೈನ್ನ ನಾವು ಕಟ್ಟಿಂಗಿಂದ ಗ್ರೋ ಮಾಡಬೇಕಾದ್ರೆ ಒಂದೆರಡು ಬೇಸಿಕ್ ಪಾಯಿಂಟ್ಸ್ನ ಗಮನದಲ್ಲಿಟ್ಕೋಬೇಕು. ಸೊ ಹಾಗಾದರೆ ಅದೇನು ಅಂತ ನೋಡೋಣ ಬನ್ನಿ. ನಾವು ಯಾವುದೇ ಪ್ಲ್ಯಾಂಟ್ ಕಟ್ಟಿಂಗ್ನ ಗ್ರೋ ಮಾಡುವಾಗ ಮೇಲ್ಗಡೆ ಚಿಗುರು ಬರುವಂಥ ಪಾರ್ಟು ಮತ್ತು ಕೆಳಗಡೆ ಬೇರು ಮೂಡುವಂಥ ಪಾರ್ಟ್ನ ಕರೆಕ್ಟಾಗಿ ಐಡೆಂಟಿಫೈ ಮಾಡ್ಕೋಬೇಕು. ಸಿಪ್ರಸ್ ವೈನ್ ಪ್ಲ್ಯಾಂಟ್ನ ನಾವು ಕಟ್ಟಿಂಗಿಂದ ಗ್ರೋ ಮಾಡುವಾಗ ಯಾವಾಗಲೂ ಗ್ರೀನಿಶ್ ಅಥವಾ ಚಿಗುರ್ತಿರುವಂಥ ಸ್ಟೆಮ್ನ ತಗೊಳ್ಳೋದಕ್ಕಿಂತ ಓಲ್ಡರ್ ಸ್ಟೆಮ್ ಅಥವಾ ಸ್ವಲ್ಪ ಬ್ರೌನಿಶ್ ಆಗಿರುವಂಥ ಸ್ಟೆಮ್ನ ತಗೊಳ್ಬೇಕು. ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಪ್ರತಿಯೊಂದು ಕಟ್ಟಿಂಗ್ನ ಕರೆಕ್ಟಾಗಿ ಲೀಫ್ ನೋಡಿರುವಂತಹ ಜಾಗದ ಕೆಳಗೇ ಸ್ವಲ್ಪ ಕ್ರಾಸ್ ಆಗಿ ಕಟ್ ಮಾಡ್ಕೋಬೇಕು. ಯಾಕಂದರೆ ಈ ಲೀಫ್ ನೋಡಿರುವಂತಹ ಜಾಗದಲ್ಲೇ ಬೇರುಗಳು ಮೂಡುತ್ತೆ. ಆಮೇಲೆ ಕೆಳಗೆ ಒಂದೆರಡು ಲೀಫ್ ನೋಡ್ಸ್ನಲ್ಲಿರುವಂತಹ ಲೀವ್ಸ್ನೆಲ್ಲ ನಾವು ಕಟ್ ಮಾಡಿ ತೆಗೆದುಬಿಡಬೇಕು. ಸಿಪ್ರಸ್ ವೈನ್ ಕಟ್ಟಿಂಗ್ನ ನಾವು ನೀರು ಮತ್ತು ಮಣ್ಣು ಎರಡರಲ್ಲೂ ಸಹ ಪ್ರೊಪಗೇಟ್ ಮಾಡಬಹುದು. ನಾನಿವತ್ತು ಎರಡು ಮೆಥಡ್ನಲ್ಲೂ ನಿಮಗೆ ಸಿಪ್ರಸ್ ವೈನ್ನ ಪ್ರೊಪಗೇಟ್ ಮಾಡಿ ತೋರಿಸ್ತೀನಿ. ಇಲ್ಲಿ ನಾನು ಎಂಟರಿಂದ ಹತ್ತು ಇಂಚು ಉದ್ದ ಇರುವಂತಹ ಒಂದು ನಾಲ್ಕೈದು ಕಟ್ಟಿಂಗ್ಸ್ನ ತೊಗೊಂಡಿದ್ದೀನಿ. ನಾವು ಕಟಿಂಗ್ಸ್ನ ತಗೊಳ್ಳುವಾಗ ಆದಷ್ಟು ಹೆಚ್ಚು ಕಟಿಂಗ್ಸ್ನ ತಗೊಳ್ಳೋದ್ರಿಂದ ಒಂದು ಎರಡು ಕಟಿಂಗ್ಸ್ ಫೇಲ್ ಆದರೂ ಸಹ ನಮಗೆ ರೂಟಿಂಗ್ ಆಗಿರುವಂಥ ಇನ್ನೂ ಕಟಿಂಗ್ಸ್ ಹೆಚ್ಚು ಕಟಿಂಗ್ಸ್ ಸಿಗುತ್ತೆ. ಸಿಪ್ರಸ್ ವೈನ್ನ ನೀರಿನಲ್ಲಿ ಪ್ರೊಪಗೇಟ್ ಮಾಡೋದಕ್ಕೆ ನಾನು ಇಲ್ಲಿ ಒಂದು ಗ್ಲಾಸ್ ಜಾರ್ನಲ್ಲಿ ಕಾಲು ಭಾಗದಷ್ಟು ನೀರು ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ನಾಲ್ಕೈದು ಕಟ್ಟಿಂಗ್ಸ್ನ ಹಾಕಿದ್ದೀನಿ. ಮಣ್ಣಿನಲ್ಲಿ ಸಿಪ್ರಸ್ ವೈನ್ನ ಪ್ರೊಪಗೇಟ್ ಮಾಡೋದಕ್ಕೆ ನಾನಿಲ್ಲಿ ಸಮ ಪ್ರಮಾಣದಲ್ಲಿ ಮಣ್ಣು ಮತ್ತು ಕೊಕೊಪೀಟ್ನ ತೊಗೊಂಡಿದ್ದೀನಿ. ಎಲೋವೆರಾ ಜೆಲ್ ಒಂದು ನ್ಯಾಚುರಲ್ ರೂಟಿಂಗ್ ಹಾರ್ಮೋನ್ ಥರ ಕೆಲಸ ಮಾಡುತ್ತೆ. ಆದ್ದರಿಂದ ನಾವು ಯಾವುದೇ ಕಟ್ಟಿಂಗ್ನಾದರೂ ಗ್ರೋ ಮಾಡುವಾಗ ಎಲೋವೆರಾ ಜೆಲ್ನ ಅಪ್ಲೈ ಮಾಡಿ ನೆಡೋದ್ರಿಂದ ರೂಟಿಂಗ್ ತುಂಬ ಚೆನ್ನಾಗಿ ಆಗುತ್ತೆ. ಸೊ ನಾನಿಲ್ಲಿ ಪ್ರತಿಯೊಂದು ಕಟ್ಟಿಂಗ್ಗೆ ಎಲೋವೆರಾ ಜೆಲ್ನ ಅಪ್ಲೈ ಮಾಡಿ ನೆಡ್ತಾ ಇದ್ದೀನಿ. ಕಟ್ಟಿಂಗ್ಸ್ನ ಹಾಕಿದ ನಂತರ ಅದಕ್ಕೆ ಪ್ರತಿದಿನ ಸ್ವಲ್ಪ ನೀರನ್ನ ಹಾಕ್ತಾ ಇರಬೇಕು ಅಥವಾ ಮಣ್ಣಿನಲ್ಲಿ ತೇವಾಂಶ ಇರೋ ಹಾಗೆ ನೋಡ್ಕೋಬೇಕು. ಆಮೇಲೆ ಈ ಗ್ಲಾಸ್ ಜಾರ್ನಲ್ಲಿ ಇರುವಂತಹ ನೀರನ್ನು ಮೂರರಿಂದ ನಾಲ್ಕು ದಿನಕ್ಕೊಮ್ಮೆ ಚೇಂಜ್ ಮಾಡ್ತಾ ಇರಬೇಕು. ಇಲ್ಲಾಂದರೆ ಕಟಿಂಗ್ಸ್ ಕೊಳೆತೋಗೋ ಚಾನ್ಸಸ್ ಇರುತ್ತೆ. ಗ್ಲಾಸ್ ಜಾರ್ನಲ್ಲಿರೋ ಕಟಿಂಗ್ಸ್ನಲ್ಲಿ ಒಂದು ವಾರಕ್ಕೇ ರೂಟ್ಸ್ ಫಾರ್ಮ್ ಆಗೋಕ್ಕೆ ಸ್ಟಾರ್ಟ್ ಆಗಿತ್ತು. ಬಟ್ ಮಣ್ಣಿನಲ್ಲಿರೋ ಕಟಿಂಗ್ಸ್ದು ನನಗೆ ಗೊತ್ತಾಗಿರಲಿಲ್ಲ. ಸೊ ನಾನು ಆ ಕಟಿಂಗ್ನಲ್ಲಿ ಗ್ರೋತ್ ನ್ಯೂ ಗ್ರೋತ್ ಬರೋವರೆಗೂ ವೇಟ್ ಮಾಡಿದೆ. ಇದು ನಾನು ಕಟಿಂಗ್ಸ್ನ ಹಾಕಿ ಇಪ್ಪತ್ತೈದು ದಿನಗಳ ನಂತರದ ಅಪ್ಡೇಟ್ಸ್. ನೀರಿನಲ್ಲಿ ಹಾಕಿರೋ ಕಟಿಂಗ್ಸ್ನಲ್ಲಿ ತುಂಬ ಚೆನ್ನಾಗಿ ಬೇರುಗಳು ಮೂಡಿವೆ.
ಈಗ ನಾವು ಮಣ್ಣಿನಲ್ಲಿರೋ ಕಟಿಂಗ್ಸ್ನ ರೂಟ್ಸ್ನ ಸಹ ಚೆಕ್ ಮಾಡೋಣ. ನಾನಿಲ್ಲಿ ಕಟಿಂಗ್ಸ್ನ ಟ್ರಾನ್ಸ್ಪ್ಲಾಂಟ್ ಮಾಡೋದಕ್ಕೆ ಒಂದು ದೊಡ್ಡ ಪಾಟ್ನ ತೊಗೊಂಡಿದ್ದೀನಿ. ಇದರಲ್ಲಿ ನಾನು ಫಿಫ್ಟಿ ಪರ್ಸೆಂಟ್ನಷ್ಟು soil, twenty five percent cocopeat, twenty five ಪರ್ಸೆಂಟ್ನಷ್ಟು ಕಾಂಪೋಸ್ಟ್ನ ತೊಗೊಂಡಿದ್ದೀನಿ. ನಾರ್ಮಲ್ಲಾಗಿ ಯಾವುದೇ ಹೂವಿನ ಗಿಡ ಆಗಿರಬಹುದು ಅಥವಾ ತರಕಾರಿ ಗಿಡ ಆಗಿರಬಹುದು, ಅದಕ್ಕೆ ನಾವು ಈ ರೀತಿಯ ಸಾಯಿಲ್ ಮಿಕ್ಸ್ನ ತಗೋಬಹುದು. ನೀವೀಗ ನೋಡ್ತಾ ಇರ್ಬೋದು, ನಾನಿಲ್ಲಿ ಕಟಿಂಗ್ಸ್ನ ಮಣ್ಣಿನ ಸಮೇತ ಹೊರಗೆ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಇದರಲ್ಲಿ ಬೇರುಗಳು ಮೂಡಿವೆ ಅಂತ. ಸೊ ನಾನು ಈಗ ರೂಟ್ಸ್ನ ಡಿಸ್ಟರ್ಬ್ ಮಾಡ್ದೇನೆ ಮಣ್ಣಿನ ಸಮೇತ ಈ ಕಟಿಂಗ್ಸ್ನ ದೊಡ್ಡ ಪಾಟ್ಗೆ ಹಾಕ್ತಾ ಇದ್ದೀನಿ. ಸಿಪ್ರಸ್ ವೈನ್ನ ನಾವು ಬೇಸಿಗೆಗಾಲ ಮತ್ತು ಮಳೆಗಾಲ ಎರಡೂ ಸೀಸನ್ನಲ್ಲೂ ಸಹ ಸೀಡ್ಸ್ ಅಥವಾ ಕಟಿಂಗ್ಸಿಂದ ಆರಾಮಾಗಿ ಗ್ರೋ ಮಾಡಬಹುದು. ಮಾರ್ಚ್ ಮತ್ತು ಏಪ್ರಿಲ್ನಿಂದ ಹಿಡಿದು ಅಕ್ಟೋಬರ್ ನವೆಂಬರ್ವರೆಗೂ ಸಹ ಇದರಲ್ಲಿ ಫ್ಲವರಿಂಗ್ ಇರುತ್ತೆ. ಆದರೆ ಚಳಿಗಾಲದಲ್ಲಿ ಸಿಪ್ರಸ್ ವೈನ್ ಗ್ರೋ ಆಗೋದಿಲ್ಲ, ಆಮೇಲೆ ಫ್ಲವರಿಂಗ್ ಸಹ ಇರೋದಿಲ್ಲ. ಸಿಪ್ರಸ್ ವೈನ್ನ ನಾವು ಚೆನ್ನಾಗಿ ಬಿಸಿಲು ಬೀಳುವಂತಹ ಜಾಗದಲ್ಲಿ ಬೆಳೆದ್ರೆ ಫ್ಲವರಿಂಗ್ ತುಂಬ ಚೆನ್ನಾಗಿ ಆಗುತ್ತೆ. ಬಿಸಿಲು ಸ್ವಲ್ಪ ಕಡಿಮೆ ಬೀಳುವಂತಹ ಜಾಗದಲ್ಲಿ ಸಹ ಇದನ್ನು ನಾವು ಬೆಳಿಬಹುದು, ಆದರೆ ಹೂಗಳ ಸಂಖ್ಯೆ ಸ್ವಲ್ಪ ಕಡಿಮೆ ಇರುತ್ತೆ. ಈ ಬಳ್ಳಿನ ನಮ್ಮ ಗಾರ್ಡನ್ನಲ್ಲಿ ಬೆಳೆದ್ರೆ ಹೂಗಳ ಜೊತೆ ಇದರ ಎಲೆಗಳು ಸಹ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಇದು ಒಂದು ಕ್ಲೈಂಬಿಂಗ್ ವೈನ್ ಆಗಿರೋದ್ರಿಂದ ಇದಕ್ಕೆ ನಾವು ಒಂದು ಸ್ಟಿಕ್ ಅಥವಾ ಹಗ್ಗದ ಸಪೋರ್ಟ್ನ ಕೊಡಬೇಕು, ಅಂದರೆ ಇದು ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಹಾಗಾದರೆ ಸಿಪ್ರಸ್ ವೈನ್ನ ಬಗ್ಗೆ ನಾನಿಲ್ಲಿ ನೀಡಿರುವಂತಹ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thanks for watching. Bye.